ಮನೆ ಕಡೆ ಹಂಗೆ ನೋಡ್ಕಮ್ಮ. ಎತ್ತದೈತಮ್ಮ? ಯಾಕೋ ಬೇಕಾಗಿರೋದು ಮದುವೆ, ಓದ್ತಾ ಇದ್ದೀನಿ ನಾನು. ಯಾಕಮ್ಮ ಮದುವೆ? ಈಗ ನಮಗೆ ಬೇಕಾಗಿರೋದು, ನಾನು ಹೋಗಿ ಬರ್ತೀನಿ. ಅಮ್ಮ ಯಾರ್ದಂತ ಹೇಳಮ್ಮ? ಈ ಊರಾಗಿನ ಜನ ನಾನು ಕಾಣೆ, ಯಾರ ಮನೆ ಇರ್ದಮ್ಮ ಮದುವೆ? ಅಮ್ಮ ಯಾರ್ದಿರ್ಬೋದು ಮದುವೆ? ಹಾಂ, ಯಾರ್ದು? ಈ ಊರಾಗ ನನಗೆ ತಿಳಿಸಿದ ಜನ ಯಾರವ್ರೆ? ಯಾರ್ದಿರ್ಬೋದು ಮದುವೆ? ನಮ್ಮ ಅಮ್ಮನ ಓದ್ತಾವಳಲ್ಲ, ಯಾರ್ದಿರ್ಬೋದು ಮದುವೆ?
ಅಯ್ಯೋ ಒತ್ತ ಅಂಟಿಕ ತಾಳಿ ಕಟ್ಟಪ್ಪ, ಮದ್ವೆ ಮಾಡ್ಕೋ. ಏನ್ ಹಂಗೆ ನಿಂತ್ಕೊಂಡಿದ್ದೀರಾ? ಅಂತಿ, ನಿಮ್ಮ ಹೆಸರೇನು?
ನನ್ನ ಹೆಸರ Pallavi.
ಓ ಪಲ್ಲವಿ, ಚೆನ್ನಾಯ್ತು ಅಂತಿ ಹೆಸರು.
Thank you so much Janu.
Welcome aunty.
ಅಮ್ಮ, ಅಪ್ಪನಲ್ಲಮ್ಮ?
ನಿಮ್ಮ ಅಪ್ಪನೇನೋ ಬರೀಲಪ್ಪ, ನೀನು ತಾಳಿ ಕಟ್ಟಪ್ಪ, ಟೈಮ್ ಆಯ್ತು. ಅಯ್ಯೋ ಹೌದು, ದ್ಯಾವಮ್ಮನ್ ಬರ್ತೀನಿ ಅಂತಂದಿದ್ಲು. ಓ, ಇನ್ನು ನಮ್ಮನ್ ಬರಪಟ್ಗೆ ಟೈಮ್ ಮೀರೋತೈತೆ. ನೀನು ಕಟ್ಟಪ್ಪ, ಕಟ್ಟು ಕಟ್ಟು.
ಪಾಪಾ ತಾಳಿ ಕಟ್ಟಿಡು ಕಟ್ಟಿಡು ತಾಳಿ ಅಂತಿಕ.
ಇವಾಗ ನಿಮ್ಮ ಪಪ್ಪ ನಾನು ತಾಳಿ ಕಟ್ಟಿದ್ರೆ ನಿಮ್ಮಮ್ಮ ಬರಲ್ಲೇ ಸವಿತಾ ಅಮ್ಮ? ಹಾಂ, ಅವಾಗ ಏನು ಮಾಡ್ತೀಯ ಜಾನು?
ನಾನು ನಮ್ಮಮ್ಮನೂ ನಂಬ್ಕನಿಲ್ಲ, ಆಮೇಲೆ ನಿಮ್ಮನ್ನು ನಂಬ್ಕನಲ್ಲ. ಹ್ಮ್ ನಾನು ಹೇಳಿದ್ರು ನಮ್ಮ ಅಖಿಲಮ್ಮ ಅಜ್ಜಿ, ನಮ್ಮ ಅಖಿಲಮ್ಮ ಅಜ್ಜಿ ಬೇಕು ಅಷ್ಟೇ ನಂಕ, ಇನ್ಯಾರು ಬೇಡ.
ಹ್ಞೂ, ಅಖಿಲಮ್ಮ ಅಜ್ಜಿ ಬೇಕು, ಅಖಿಲಮ್ಮ ಅಜ್ಜಿ ಜಗಳ ಮಾಡಕ್ಕೆ ಅಲ್ಲ ನಾನು ಬೇಕಾಗಿರೋದು ನಿಂಗೆ.
ಹ್ಞೂ ಮತ್ತೆ ಬೇರೆಯವ್ರ ಹತ್ರ ಎಲ್ಲ ಜಗಳ ಮಾಡಿ ಸುಮ್ಮನೆ ಇರ್ತಾಳ ಅವಳು. ಆ ಒರಿ ತರಿಸ್ತೆ ಅಖಿಲಮ್ಮನ ಜೊತೆ ಜಗಳ ಮಾಡಿದ್ರೆ ಒರೆಯಲ್ಲ ಅಖಿಲಮ್ಮ.
ನೋಡ್ದಮ್ಮ ಎಷ್ಟು ಮಾತು ಕಲ್ತಾಳೆ, ಕಲಿತಾಳಮ್ಮ ಅವಳು, ಕಲಿತಾಳೆ. ಓ, ನಾನು ಬಂದಿದ್ದು ಲೇಟ್ ಆಯ್ತಾ? ಏನಿಲ್ಲ ಬಾ, ಕರೆಕ್ಟ್ ಟೈಮ್ಗೆ ಬಂದಿದ್ಯಾ.
ಪೊಲೀಸ್ ಅಂತೆ, ಪೊಲೀಸ್ ಅಂತೆ, ನೋಡು ನಮ್ಮ ಪಪ್ಪಗೆ ಮದುವೆ ಮಾಡ್ತಾ ಇದ್ದೀನಿ ನಾನು.
ಓಹೋ, ನೀನೇ ಮದುವೆ ಮಾಡಿಸ್ತಾ ಇರೋದಾ? ಇರು ಇರು, ನಿನ್ನನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ತೀನಿ ಇರಮ್ಮ, ಇರು. ನಿಮ್ಮ ಅಮ್ಮನಿಗೆ ಡೈವರ್ಸ್ ಕೊಡ್ತೀರಾ? ನಿಮ್ಮ ಪಪ್ಪ ಮದುವೆ ಆಗ್ತಾ ಇರೋದು ತಪ್ಪು ತಾನೆ? ಹಾ, ಇರು, ಫಸ್ಟು ನಿನ್ನನ್ನು ಅರೆಸ್ಟ್ ಮಾಡಬೇಕು, ಆಮೇಲೆ ನಿಮ್ಮ ಪಪ್ಪನ.
ಅಯ್ಯೋ ಪೊಲೀಸ್ ಅಂತಿ, ನಮ್ಮಮ್ಮಗೆ ಇಷ್ಟ ಇಲ್ಲ ನಾವಂದಡೆ, ಅದಕ್ಕೆ ನಾನು ನಾವ್ ಇವಾಗ ನಮ್ಮ ಪಪ್ಪಕ್ಕ ಬೇಡ ಮದುವೆ ಮಾಡ್ತಾ ಇರೋದು. ನೋಡಲ್ಲ ಅವರೆಲ್ಲ ಪಲ್ಲವಿ ಅಂತೆ, ಅವರೇನ ಇವಾಗ ನಮ್ಮ ಪಪ್ಪನ ಮದ್ವೆ ಆಗ್ತಾ ಇರೋದು. ಬೇಡ ಬಿರು ಪೊಲೀಸ್ ಅಂತೆ, ನಮ್ಮಮ್ಮ ಯಾವಾಗ ನೋಡು ಜಲ ಮಾಡ್ತಾ ಇರ್ತಾಳೆ ಕೈ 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 ಅಂತ.
ಕೈ ಕೈ ಅಂತ ಇರ್ತಾರ ನಿಮ್ಮಮ್ಮ?
ಹ್ಮ್ ಹ್ಮ್ ಅಗೋ ನಮ್ ದಾವಡಮ್ಮ ಅಜ್ಜಿ ಬಂದ್ಬಿಟ್ಟು. ಅಜ್ಜಿ ಇಷ್ಟತ್ತ ಬಡದು?
ಬರ್ಬೇಕಲ್ಲಮ್ಮ ನಡ್ಕೊಂಡು, ಯಾವ ಗಾಡಿಗಳು ಸಿಗ್ತವೆ ಅನ್ಕೊಂಡು ಗಾಡಿಗಳು ಸಿಕ್ಕಿಲ್ಲ, ನಡ್ಕೊಂಬನ್ನಿ. ನಿಜನ ಎಲ್ಲರೂ ಬಂದಿದ್ದಾಯ್ತಲ್ಲ, ತಾಳಿ ಕಟ್ಬಿಡೋಣ. ಹ್ಞೂ ಕಟ್ಟಪ್ಪ, ಕಟ್ಟು ಕಟ್ಟು. ಬಾಬಾ, ನಂಗೆ ಯಾಕೋ ಇಷ್ಟ ಇಲ್ಲ ಬಾಬಾ, ನೀವು ನನ್ನ ಮದುವೆ ಆಗ್ತಾ ಇರೋದು. ನಮ್ಮ ಅಕ್ಕನ ಗೊತ್ತಾದ್ರೆ ಅವಳು ನೋವು ತಿಂತಾಳೆ ಬಾಬಾ, ನೀವು ಮದುವೆ ಮಾಡ್ಕೊಂಬಿಟ್ರಿ, ನಂಗೆ ಇಷ್ಟ ಇಲ್ಲ. ಅಯ್ಯೋ ಚಿಕ್ಕತ್ತಿಗೆ, ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ ನೀವು? ಹಾಂ, ಅವತ್ತು ಮಕ್ಕಳನ್ನ ಬಿಟ್ಬಿಟ್ಟು ಹೋದಾಗನೇ ಅವ್ರು ಅರ್ಥ ಮಾಡ್ಕೊಬೇಕಾಗಿತ್ತು ನಮ್ಮ ಫ್ಯಾಮಿಲಿನ. ಅವ್ರು ಅರ್ಥ ಮಾಡ್ಕೊಂಡಿಲ್ಲ, ಏನು ಮಾಡೋಕ್ಕಾಗಲ್ಲ. ಯಾವ್ಯಾವ ಟೈಮ್ಗೆ ಏನೇನಾಗಬೇಕು ಆಗೋಗ್ಲಿ, ನೀವು ಸುಮ್ಮನೆ ರೀ. ಹಂಗಲ್ಲ ಸಿಂಚು, ಮಕ್ಕಳಿನ್ನೂ ಚಿಕ್ಕೋರು, ಅವ್ರಿಗೇನು ಗೊತ್ತಾಗಲ್ಲ. ಹ್ಞೂ, ಏನೋ ನಮ್ಮ ಅಕ್ಕನ ಕೋಪ ಮಾಡ್ಕೊಂಡು ಹೋದ್ಲು ಅಂದಿದ್ ಮಟ್ಟಿಗೆ ನೀವು ಇನ್ನೊಂದು ಮದುವೆ ಮಾಡೋದು ಸರಿ ಇಲ್ಲ ಸಿಂಚು. ಇವಾಗೇನು ಸವಿತಾತ್ಗೆ ನಾವೇನು ಮನೆಗೆ ಬರ್ಸಲ್ಲ ಅಂತ ಹೇಳಿದ್ರಾ? ಇವರು ಇರಲಿ ಅವರು ಇರಲಿ ಬಿಡು. ಹಾಂ, ಅಯ್ಯೋ, ಅವಳು ಎಲ್ಲಿ ಬರ್ತಾಳೆ ಹೇಳಮ್ಮ. ಅವಳ್ಕ ದುರಾಂಕಾರ ಅನ್ನೋದು ಮೈಯೆಲ್ಲ ಅಂಟ್ಕೊಂಬಿಟ್ಟದೆ, ಅಂಟ್ರೋಗ ಆಗೋಗತ್ತೆ ಅವಳ್ಕ. ಅವಳೆಲ್ಲಿ ಬರ್ತಾಳೆ? ನಿಜಪ್ಪ ತಾಳಿ ಕಟ್ಟು. ನಾನು ಹೇಳ್ತಾ ಇದ್ದೀನಿ ಮತ್ತೆ ಕಟ್ಟು ತಾಳಿ. ಪಿ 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 ಡುಮ್ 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 ಮಾಂಗಲ್ಯಂ ತಂತು ನಾನೇನ ತಮ ಜೀವನಾನೇತು ಯೇ ಕಂಠೆ ಭದ್ರ ಶುಕ್ಲ ವರದಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪ ಶಾಂತಯೇ. ಬೇ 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 ಡುಮ್ ಡುಮ್ ಡುಮ್. ಲೇ ಲೇ ಲೇ, <laughs> ಅದೇನು ಮಂತ್ರ ಹೇಳ್ಬಿಟ್ಟಲೆ? ಅದು ಹೇಳಿದ್ರೇನು ಹೇಳ್ದಿದ್ರೇನು? ಬಾಯಿ ಮುಚ್ಕೊಂಡು ನಿಂತ್ಕೊಳಕತ್ತಾ ಇರ್ಲೇನೆ? ಏನಾಯ್ತು ಆ ಮಂತ್ರ? ಏ ಯಾಕ ಸುಮ್ಮನೆ ಯಾವ್ದೋ ಬಾಯಿಗೆ ಬಂದಿದ್ದಂತ ಹೇಳ್ತೆ. ಎಲ್ಲಿ ನೀವು ಐನೂರನೇ ಕರ್ಸಿಲ್ಲಲ್ಲ? ಅಯ್ಯ ಹೋಗು, ಯಾರೂ ಸಿಕ್ಕಿಲ್ಲ ಅತ್ಲಾಗೆ, ಯಾವುದೋ ಒಂದು ಆಗಿದ್ದಾಯ್ತಲ್ಲ ಬಿಡು. ಅಣ್ಣ, ನಾವು ಮುಂಚೆ ಇದ್ರಲ್ಲ ನಮ್ಮನೆ, ಅಲ್ಲಿರಿ ನೀವು ಇಬ್ರು. ನಾವೆಲ್ಲ ಮಾಮೂಲಿ ಇವಾಗ ಇದ್ದೀರಲ್ಲ ಆ ಮನೇಲೆ ಇರ್ತೀರಿ.
ಹ್ಞೂ ಸಿಂಚು, ಸರಿ.
ಏ ಪಲ್ವಿ. ಏನು ಸಿಂಚನ? ಹುಷಾರಮ್ಮ, ನಮ್ಮ ಅಣ್ಣನ ಚೆನ್ನಾಗಿ ನೋಡ್ಕೊ ಆಯ್ತಾ? ಮಕ್ಕಳನ್ನು ಅಷ್ಟೇ ಚೆನ್ನಾಗಿ ನೋಡ್ಕೊಬೇಕು, ಅವ್ರಿನ್ನ ಎಳೆ ಮಕ್ಕಳು, ಹುಷಾರಾಗಿ ನೋಡ್ಕೊಬೇಕು. ನಾವು ಸ್ವಲ್ಪ ದಿವಸ ನಮ್ಮ ಹತ್ರ ಇಕ್ಕೊಂತೀವಿ ಮಕ್ಕಳನ್ನ. ಚೆನ್ನಾಗಿ ನೋಡ್ಕೊಬೇಕು ನಿನ್ನ ಮಕ್ಕಳನ್ನ, ನಿನ್ನ ಮಕ್ಕಳ ಥರ ನೋಡ್ಕೊಬೇಕು. ಅಯ್ಯೋ, ನನಗೆ ಹೇಳ್ತೀಯ ನೀನು ಮಕ್ಕಳು ನೋಡ್ಕೊಂತ? ನಾನು ನೋಡ್ಕೊಂತೀನಿ, ನನ್ನ ಮಕ್ಕಳಿಗಿಂತೂ ಹೆಚ್ಚಾಗಿ ನೋಡ್ಕೊಂತೀನಿ ಅವ್ರನ್ನ. ಏನೋ ನೀನು ದೊಡ್ಡ ಗುಣ ನಮ್ಮ ಮಕ್ಕಳನ್ನಂಗೆ ಹುಷಾರಾಗಿ ನೋಡ್ಕೊಮ್ಮ. ಇನ್ನು ಅದು ಎಳೆ ಮಗುವ. ಇಲ್ಲ, ಅಖಿಲಮ್ಮನ ಹತ್ರ ಇರೋದೇ ವಾಸಿ ಅನಿಸ್ತೈತೆ, ಒಂದು ಎರಡು ದಿವಸ ಅಲ್ಲೇ ಇಟ್ಕೊಳ್ಳಿ. ಇಲ್ಲಮ್ಮ, ನೀವೇನು ಭಯ ಪಡ್ಬೇಡ್ರಿ, ನಾನು ನೋಡ್ಕೊತೀನಿ ಮಕ್ಕಳನ್ನ. ನೀವೇ ನೋಡಿ ಆಶ್ಚರ್ಯ ಪಡಬೇಕು, ಇಷ್ಟು ಚೆನ್ನಾಗಿ ನೋಡ್ಕೊತಾ ಇದೆಯಮ್ಮ ಅಂತ. ನಾನು ನೋಡ್ಕೊತೀನಮ್ಮ ಮಕ್ಕಳನ್ನ, ನನಗೊಪ್ಸ್ರಿ ಮಕ್ಕಳನ್ನ. ಜಾನು, ಹೊಸ ಆಂಟಿ ಜೊತೆ ಹೋಗೋಕೆ ರೆಡಿನಾ ನೀನು?
ಹ್ಞೂ ಪೊಲೀಸ್ ಆಂಟಿ, ಹೋಗ್ತೀನಿ ನಾನು.
ಕವಿತಾ ಯಾಕೋ ಸಮಾಧಾನನೇ ಇಲ್ಲ, ಮಕ್ಕದ ಕಳೆನೇ ಇಲ್ಲ. ಯಾಕಮ್ಮ ಸವಿತಾ, ಏನಾಯ್ತು? ಕವಿತಾ ಏನಾಯ್ತಮ್ಮ? ಸಂಗೀತ ಅತ್ತಿಗೆ, ನಂಗೆ ಯಾಕೋ ಮುಂಚೆಗೆ ಸಮಾಧಾನನೇ ಇಲ್ಲ ಅತ್ತಿಗೆ. ಏನೋ ಅಕ್ಕನ ಕೋಪದ ಮೇಲೆ ಮಾತಾಡ್ಬಿಟ್ಟವಳೆ. ಅಕ್ಕನಿಗೆ ಹಿಂಗೆಲ್ಲ ಮೋಸ ಮಾಡೋದು ನಂಗೆ ಇಷ್ಟ ಇಲ್ಲ ಅತ್ತಿಗೆ. ಯಾಕತ್ಗೆ ನೀವೆಲ್ಲರೂ ನನ್ನ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಾ? ಹಾಂ, ನೀವು ಯಾರೇನು ತಪ್ಪೇ ಮಾಡಲ್ಲ, ಕ್ಷಮಿಸ್ಬೋದಾಗಿತ್ತಲ್ಲ, ಕ್ಷಮಿಸ್ಬೋದಾಗಿತ್ತು. ಏನು ಮಾಡೋದು, ನಿಮ್ಮ ಅಕ್ಕನ ಬುದ್ಧಿ ಕಲಿಯಲ್ಲಲ್ಲ. ಹಾಂ, ಅದಕ್ಕೆ ನಾವು ಇನ್ನೊಂದು ಮದುವೆ ಮಾಡಿದ್ರಿ. ಏನು ನಮ್ಮನೆ ನನ್ನ ತಮ್ಮನೇನು ಯಾವಾಗಲೂ ಒಂಟಿಯಾಗೇ ಇರ್ಬೇಕಾ? ಹಾಂ, ಅವ್ನಿಗೇನು ಅಂತಗ್ರಸರ? ಇನ್ನೊಂದು ಮದುವೆ ಮಾಡಿದ್ರಿ ಬಂದರೆ ಎಲ್ಲಾದ್ರೂ ಆ ಮೂಲೆಗೆ ಒಂದು ಮಡ್ಕಾಗ ಬುದ್ಧಿ ತಳ್ಬಿಡು. ನೀನ್ಯಾಕೆ ಯೋಚನೆ ಮಾಡ್ತೀಯಾ? ಅಯ್ಯೋ, ನಾನು ಕೆಲ್ಸೋದು ಇಲ್ಲ ಹೋಗಮ್ಮ, ಅಲ್ಲೇ ಬಿದ್ದಿರ್ಲಿ. ನಾನು ಒಬ್ಳೆ ಬೇಜಾರ್ ನಂಕ, ಅಲ್ಲೇ ಬಿದ್ದಿರ್ಲಿ ಹೋಗು. ನನ್ನ ಜೊತೆಗೆ ಕೂಲಿ ನಾಳೆ ಕರ್ಕೊಂಡು ಹೋಗ್ತೀನಿ. ಹ್ಞೂ, ಇನ್ನೇನಮ್ಮ ಪಲ್ಲವಿ, ನಿಮ್ಮ ಕಡೆಯವರಂತೂ ಯಾರು ಬಂದೇ ಇಲ್ಲ. ಮತ್ತೆ ನನಗಂತ ಯಾರಾದ್ರೂ ಇದ್ರೆ ತಾನೇ ಬರೋಕ್ಕೆ. ನಾನು ಇದ್ದಿದ್ದು ಅನಾಥಾಶ್ರಮದಲ್ಲಿ, ಅಲ್ಲೇ ಬೆಳೆದಿದ್ದು, ಅಲ್ಲೇ ಓದಿದ್ದು. ಯಾರೂ ಇಲ್ಲ ಅತ್ತೆ ನನಗಂತ. ಯಾರು ಇಲ್ಲ ಅಂತ ಯಾಕಂತೀಯಮ್ಮ? ನಿನಗೆ ಮಕ್ಳಿಬ್ರವ್ರೆ, ನಾವೆಲ್ಲರೂ ಇದ್ದೀರಿ. ಹಾಂ, ಯಾರು ಇಲ್ಲ ಅಂತ ಯಾಕಂತ ಇದೆಯಾ? ಹ್ಞೂ ಅಮ್ಮ, ಹೊರಡೋಣ ಇನ್ನ. ವಿಜಯಣ್ಣ ದೇವ್ ಮತ್ತೆ ಅಂಗಡಿ ಇಬ್ರು ಜೊತೆಗೆ ಹೋಗೋಣಿರ್ರಿ, ವಿಜಯ್ ಕಾರಾಗ ಬಿಡ್ತಾನೆ. ಹ್ಞೂ ಸರಮ್ಮ, ಆಯ್ತು. ನಮ್ಮನೆಗೂ ಬಂದು ಹೋಗ್ಬೋದಾಗಿತ್ತಲ್ಲ ಹೊಸ ಮದುವೆ ಹೆಣ್ಣು ಗಂಡು. ಅಯ್ಯೋ ಬೇಡ ದೇವಮ್ಮ, ಇನ್ನೊಂದ್ಸರಿ ಯಾವಾಗನ ಕಳಿಸ್ತೀನಿ. ಇವಾಗ ಸೀದಾ ಮನೆಗೆ ಹೋಗ್ಲಿ, ಮನೆಗ ಹಂಗೆ ಸೇರೋದು ಆರತಿ ಮಾಡಿ ಒಳಗೆ ಕರ್ಕೊಂತೀರಿ. ಏನಮ್ಮ, ನಾನು ಪದೇ ಪದೇ ಹೇಳ್ತಾ ಇದ್ದೀನಮ್ಮ ಪಲ್ವಿ, ಮಕ್ಕಳು ಮಾತ್ರ ಚೆನ್ನಾಗಿ ನೋಡ್ಕೊಬೇಕಮ್ಮ ನೀನು. ತಾಯಿ ಇಲ್ಲ ಅನ್ನೋ ಕೊರತೆನೇ ಇರ್ಕೂಡ್ದು. ಅಖಿಲಮ್ಮ ಹೆಂಗ್ ನೋಡ್ಕೊಂತಾಳೆ ಹಂಗೆ ನೋಡ್ಕೊಬೇಕು ನೀನು.
ಆಯ್ತಮ್ಮ, ನೀವೇ ಬಂದು ನೋಡಿ, ಆಮೇಲೆ ಹೇಳಿ ನಾನು ಹೆಂಗೆ ನೋಡ್ಕೊಂತೀನಿ ಅಂತ. ನಿಮ್ಮ ಮೊಮ್ಮಕ್ಳಿಗೆ ಯಾವುದೇ ತೊಂದರೆ ಮಾಡಲ್ಲ, ನಾನು ಚೆನ್ನಾಗೇ ನೋಡ್ಕೊಂತೀನಿ. ಬೇಡ, ನಮ್ಮ ಮಕ್ಕಳು ನಮ್ಮ ಹತ್ರ ಇರಲಿ, ನಾವೇ ನೋಡ್ಕೊಂತೀರಿ. ನೀವಿಬ್ರು ಆ ಮನೆಗಿರ್ರಿ, ಮಕ್ಕಳನ್ನ ನಾವು ಕೊಡಲ್ಲ, ನಮ್ಮ ಹತ್ರನೇ ಇರಲಿ, ನಾವು ಕೊಡಲ್ಲ ಮಕ್ಕಳನ್ನ. ಅಯ್ಯೋ ಕವಿತಾ, ಎಷ್ಟೊಂದು ಭಯ ಬೀಳ್ತಾ ಇದೆಯಾ? ಯಾಕೆ ಕವಿತಾ, ಏನಾಯ್ತು ನಿಂಗೆ? ಹಾಂ, ಇಲ್ಲ ಅದಕ್ಕೆ ನನ್ನ ಮಕ್ಕಳನ್ನ ಕೊಡಲ್ಲ, ನಮ್ಮ ಹತ್ರನೇ ಇರ್ತವೆ, ನಾವೇ ನೋಡ್ಕೊಂತೀರಿ, ಅವರೇ ಆರಾಮಾಗಿ ಇಟ್ಕೊಳ್ಳಿ.
ಯಾಕೆ ಕವಿತಾ ಏನೇನೋ ಮಾತಾಡ್ತಾ ಇದೀಯಾ? ಹಾಂ, ಮಕ್ಕಳು ನಮ್ಮ ಹತ್ರನೇ ಇರಲಿ, ಚೆನ್ನಾಗಿ ನೋಡ್ಕೊಂತಾಳೆ ಪಲ್ಲವಿ.
ಬೇಕಾಗಿಲ್ಲ ಬಾಬಾ, ನಾವೇ ನೋಡ್ಕೊಂತೀರಿ, ನಮ್ಮ ಮಕ್ಕಳು ನಮ್ಮ ಹತ್ರನೇ ಇರಲಿ, ನೀವೇ ಕ ಹೋಗ್ರಿ, ಆ ಮನೇಲಿ ಇರೋಗ್ರಿ. ಸರಿ ವಿಜಯ್ ಬಿಡು, ಅವಳ ಮನ್ಸಿಗೆ ಸಮಾಧಾನ ಆಗೋವರೆಗೂ ಬಿಟ್ಬಿಟ್ರಿ, ಯಾಕೋ ಅವಳ ಮನ್ಸಿಗೆ ಬೇಜಾರು ಮಾಡ್ಕೊಂಡವಳೆ. ಅಲ್ಲ ಬಾಬಾ, ನಿಮ್ಮನ್ನ ನಾನು ಎಷ್ಟು ಒಳ್ಳೆಯವರು ಅಂತ ಅನ್ಕೊಂಡಿದ್ನಿ ಗೊತ್ತಾ? ಹಾಂ, ನೀವು ನೋಡಿದ್ರೆ ಹಿಂಗೆ ಮಾಡ್ತಾ ಇದ್ದೀರಾ. ಏನೋ ಎಲ್ಲರ ಮನೇಲಿ ಒಂದು ಮಾತು ಬರ್ತೈತೆ, ಒಂದು ಮಾತು ಬರ್ತೈತೆ, ಸಂಸಾರ ಅಂದಮೇಲೆ ಜಗಳ ರಗಳ ಇದ್ದಿದ್ದೆ. ಅಷ್ಟಕ್ಕೇನೋ ನೀವು ಹೋಗಿ ಇನ್ನೊಂದು ಮದುವೆ ಆಗೋದು ಸರಿನಾ ಬಾಬಾ? ನೀವೇ ಹೇಳ್ರಿ ಬಾಬಾ.
ನಾನು ಹೇಳೋಷ್ಟು ಹೇಳ್ದೆ ಕವಿತಾ, ನಾನು ನೋಡೋಷ್ಟು ನೋಡಿದೆ ಕವಿತಾ. ಅವತ್ತು ಮಕ್ಕಳನ್ನ ಬಿಟ್ಟು ಹೋದಾಗ ಈ ಕೆಲಸ ಮಾಡಬೇಕಾಗಿತ್ತು ನಾನು. ಅಲ್ಲ, ಅವತ್ತು ಮಕ್ಕಳನ್ನ ಬಿಟ್ಟು ಹೋದ್ಲಲ್ಲ, ಆಮೇಲೆ ಮನೆಗೆ ಬಂದ್ಲಲ್ಲ, ಅಮ್ಮನು ಹೋದ್ರೆ ಹೋಗ್ಲಿ ಬಿಡಪ್ಪ ಅಂತಂದ್ಬಿಟ್ಟು ಮನೆಗೆ ಸೇರಿಸ್ಕೊಂಡ್ರಲ್ಲ, ಅದಕ್ಕೆ ಇವಳಿಗೆ ಇಷ್ಟೊಂದು ದುರಂಕಾರ. ಹಾಂ, ಎಷ್ಟೆಲ್ಲ ಮಾತಾಡ್ತಾಳೆ, ಏನೋ ನಾನೇ ಬುದ್ಧಿವಂತಲು ಅನ್ನೋ ಥರ ಆಡ್ತಾಳೆ ನಿಮ್ಮ ಮಕ್ಕಳು. ಅಂಥವಳಿಗೆ ನಾವೇನು ಮಾಡಬೇಕು, ಏನು ಮಾಡ್ಬೇಕು ಹೇಳು?
ಅಯ್ಯೋ ಬಿಡಪ್ಪ, ಅವಳ ಮಾತೇನೋ, ಅವಳಕಿನ್ನ ಅವಳ ಬುದ್ಧಿ ಅರ್ಥ ಆಗಿಲ್ಲ. ತಂಗಿ ಅನ್ನೋ ಪ್ರೀತಿ ಇದ್ದಿದ್ರೆ ಅವಳಿಗೆ ಯಾಕೆ ಇವತ್ತು ಈ ಪರಿಸ್ಥಿತಿ ಬರತ್ತೋ? ಇವಳು ನಮ್ಮ ಅಕ್ಕನು ನಮ್ಮ ಅಕ್ಕನ ಬಾಳ ಹಾಳಾಯ್ತು ಅಂತ ಇವಳು ನೋವು ತಿಂತಾವಳೆ. ಏನಕ್ಕೆ, ಏನ್ ಪ್ರಯೋಜನ? ಅದೇ ಪ್ರೀತಿ ಅವಳಿಗೂ ಇದ್ದಿದ್ರೆ ಹಾ ಹೆಂಗಿರತ್ತೆ ಇವತ್ತು ಸಂಸಾರ? ಒಡಹುಟ್ಟು ತಂಗಿನ ಲೆಕ್ಕಕ್ಕಿತ್ತಲ್ಲ ಅವಳು. ಅವಳ ಕತೆ ಏನ್ ಬಿಡಪ್ಪ, ಏನೇನೋ ಹೇಳ್ತಾಳೆ ನೀವ, ಹೋಗ್ರಿ ನಿಮ್ಮ ಪಾಡಕ್ ನೀವು. ಹ್ಞೂ ಸರಿ ನಡೀರಮ್ಮ, ನಡೀರಿ, ಹೋಗಿ ನಡೀರಿ. ದೇವಮ್ಮ ನಡಿಯಮ್ಮ, ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಆಮೇಲೆ ಹೋಗಿ ಅಂತ ಮನೆಕ. ಕವಿತಾನು ಬರ್ತಾಳೆ, ಆ ಡ್ರೈವರ್ ಕೇಳ್ತೀನಿ ಕರ್ಕೊಂಬಂದ್ ಬಿಡ್ತಾನೆ. ಹ್ಞೂ ಸರಿ ಅಖಿಲಮ್ಮ, ನಡೀರಿ ಹೋಗೋಣ. ಏನಮ್ಮ ಜಾನು, ಹೊಸ ಆಂಟಿ ಬಂದವಳೆ?
ಹ್ಞೂ ಅಜ್ಜಿ, ಹೊಸ ಅಂತ ಬಂದವಳೆ.
ಏನ್ ಈ ಸಂಭ್ರಮದಾಗ ಬಬ್ಲು ಜೊತೆ ಮಾತಾಡದೆ ಬಿಟ್ಬಿಟ್ಟಲ್ಲ ನೀನು?
ಅಯ್ಯೋ ಬಬ್ಬು ಮಮ್ಮಕ್ಕ ಫೋನ್ ಮಾಡಿದ್ದೆ ಅಜ್ಜಿ ನಾನು. ಬಬ್ಬು ಮಮ್ಮ ಹೆಚ್ಚಿನ ಹೋಗ್ತಾಳಂತೆ, ಆಮೇಲೆ ತೂತನ್ಕೆಲ್ಲ ಹೋಗ್ತಾಳಂತೆ. ಬಬ್ಬು ಮಮ್ಮ ಇವಾಗ ಬಿಸಿ ಆಗ್ತಾಳೆ, ಮಾತಾಡಕ್ಕೆ ಸಿಗ್ತಾ ಇಲ್ಲ ನಂಗ.
ಓಹೋ, ಬಬ್ಲು ಮಾಮ ಇವಾಗ ಬ್ಯುಸಿ ಆಗ್ಬಿಟ್ಟವನಂತೆ. ಅಮ್ಮ ನಡೀರಿ, ಮಳೆ ಬರಂಗೈತೆ. ಹ್ಞೂ ಏನೋ ಮಳೆ ಬರಂಗೈತಮ್ಮ. ಬಾಪಾ ಇಜ್ಜಪ್ಪ ನಡೀರಿ. ಸಿಂಚು ಎಲ್ಲಿದ್ಯಮ್ಮ? ಇಲ್ಲೇ ಇದ್ದೀನತ್ತೆ. ಏ ಚಟ್ ಮೆಣಸಿನ್ಕಾಯಿ ಎರಡೂ ಬನ್ರಿ. ಹಾಯ್ ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲಲ್ಲಿ ಹನ್ನೆರಡು ಗಂಟೆಗೆ ಒಂದು ವಿಡಿಯೋ, ಐದು ಗಂಟೆಗೆ ಒಂದು ವಿಡಿಯೋ, ಪಕ್ಕ ಟೈಮಿಂಗ್ಸ್ ಇದು ಹನ್ನೆರಡು ಗಂಟೆ ಐದು ಗಂಟೆ. ಸಂಗೀತ, ಕವಿತಾ ಬನ್ರಿ, ಇಬ್ಬರು ಆರತಿ ಮಾಡಿ ಬನ್ರಿ. ಇದ್ಯಾಕಮ್ಮ ಹಿಂಗೆ ನಿಂತ್ಕೊಂಡಿದ್ಯಾ? ಹೋಗು ಸಿಂಚು, ಬಮ್ಮ ಆರತಿ ಮಾಡಿ ಬಮ್ಮ. ಅಮ್ಮ ನಿಮ್ಮೋರು ಮಾಡ್ರಿ, ನಂದೇನು ಲೆಕ್ಕ, ನಿಮ್ಮೋರು ಮಾಡ್ರಿ. ಕವಿತಾ ಹೋಗಮ್ಮ, ಆರತಿ ತಟ್ಟೆ ಎತ್ಕೊಂಬ ಹೋಗು. ತಡಿಯಮ್ಮ ನಾನು ಎತ್ಕೊಂಬರ್ತೀನಿ. ಯಾಕೋ ಕವಿತಕ್ಕ ಚಪ್ಪಗನೇ ಇದ್ದಾರಲ್ಲ? ಹಾಂ ಯಾಕಕ್ಕ?
ಮದುವೆ ಆಗಿರೋದು ಇಷ್ಟ ಇಲ್ವಾ? ಇಷ್ಟ ಇಲ್ಲ ಅಂತ ಹೇಳ್ರಿ, ಮತ್ತೆ ನಾನು ಅದೇ ಅನಾಥಾಶ್ರಮಕ್ಕೆ ಕೊಟ್ಟೋಗ್ತೀನಿ ಅಕ್ಕ. ಹಂಗೇನಿಲ್ಲ ಹೇಳಮ್ಮ, ಏನೋ ಮನ್ಸಿಗೆ ಬೇಜಾರು ಮಾಡ್ಕೊಂಡವಳೆ, ನೀನು ಅದನ್ನೇನು ತಪ್ಪು ತಿಳ್ಕೊಂಬೇಡ ಬಿಡಮ್ಮ. ಸರ ಬಿಡು ಒಂದೆರಡು ದಿವಸ. ಇಲ್ಲ ಯಾಕೋ ಕವಿತಕ್ಕನಿಗೆ ಸಮಾಧಾನ ಇಲ್ಲ ಅನ್ಸುತ್ತೆ ಅಖಿಲಮ್ಮ, ಮದುವೆ ಆಗಿರೋದು. ಹಂಗೇನಿಲ್ಲ ಪಲ್ವಿ, ಸುಮ್ಮನೆ ತಲೆನೋಯ್ತೈತೆ ಅಷ್ಟೇ. ಹಂಗಾದ್ರೆ ಸರಿ ಅಕ್ಕ, ಇಷ್ಟ ಇಲ್ಲ ಅಂತಂದರೆ ಹೇಳ್ಬಿಡಿ ಅಕ್ಕ, ನಾನು ಮತ್ತೆ ಅನಾಥಾಶ್ರಮಕ್ಕೆ ಕೊಟ್ಟೋಗ್ತೀನಿ, ನಿಮಗೆಲ್ಲ ತೊಂದರೆ ಕೊಡಲ್ಲ ನಾನು. ಹಂಗೇನಿಲ್ಲ ಹಂಗೇನಿಲ್ಲ. ಕಾಸು ಎಷ್ಟಾಗ್ತೀರಪ್ಪ ವಿಜಯ್ ಪಲ್ವಿ? ಹಾಂ, ಎಷ್ಟು ಬೇಕು ಅತ್ತಿಗೆ? ನೀವು ಎಷ್ಟು ಕೇಳಿದ್ರೆ ಅಷ್ಟು ಕೊಡ್ತೀವಿ. ಕೊಡಮ್ಮ ಒಂದು ಐದಾರು ಕೋಟಿ. ಅಷ್ಟೊಂದು ದುಡ್ಡಿಲ್ಲ ಅತ್ತಿಗೆ, ನಾನು ನಿಮ್ಮಷ್ಟು ಶ್ರೀಮಂತಲಲ್ಲ. ಅತ್ತೆ ಮಾಡಮ್ಮ ಸಂಗೀತ. ಹ್ಞೂ ಬಮ್ಮ ಪಲ್ವಿ, ನಮ್ಮ ಮನೆ ಯಾವಾಗಲೂ ಹಿಂಗೆ ಇರಲಿ, ನಮ್ಮ ಹಾಲ್ ನಂಗೆ ತುಂಬಿದ ಕುಟುಂಬ, ಹುಳಿ ಹಿಂಡೋ ಜನ ಎಲ್ಲ ದೂರ ಆಗಲಿ. ಹುಳಿ ಹಿಂಡಕ್ಕೆ ನಾನು ಬಿಡಲ್ಲ ಬಿಡು ಅತ್ತಿಗೆ, ಬಿಡಲ್ಲ. ಹುಳಿ ಹಿಂಡಿದ್ರೆ ತಾನೇ ಹಾಲು ಕೆಟ್ಟೋಗೋದು. ಆ ಕೆಲಸ ನಾನು ಮಾಡೋದೇ ಇಲ್ಲ, ನನ್ನ ಪ್ರಾಣ ಇರೋವರೆಗೂ ಆ ಕೆಲಸ ಮಾಡಲ್ಲ ನಾನು. ನಮಗೂ ಅದೇ ಅಮ್ಮ ಬೇಕಾಗಿರೋದು, ಎಲ್ಲರ ಜೊತೆಗೂ ಹೊಂದ್ಕೊಂಡು ಖುಷಿಯಾಗಿದ್ರೆ ಸಾಕಮ್ಮ, ಮಕ್ಕಳು ನೋಡ್ಕೊಂಡು.
ಅಮ್ಮ, ನಾನು ಹೊರಗಡೆ ಒಂಚೂರು ಕೆಲಸ ಐತೆ, ಹೋಗಿ ಬರ್ತೀನಮ್ಮ.
ಹೇಯ್, ಇವಾಗ ಮದುವೆ ಆಗಿದ್ದಿ, ಎಲ್ಲಿಗೋ ಹೊರ್ಗಡೆ? ಹಾ, ಎಲ್ಲಿಗೆ ಓದ್ತಾ ಇರೋದು ಹೊರ್ಗಡೆ? ಏನ್ ಬೇಡ, ಎಲ್ಲಿ ಹೊರ್ಗಡೆ ಹೋಗೋದು ಬೇಡಪ್ಪ, ಹೋಗ್ರಿ ಒಳಗಡೆ ಹೋಗ್ರಿ ಇಬ್ರು. ಅಯ್ಯೋ ನಮ್ ಕವಿತಾ ನೋಡಮ್ಮ ಅಖಿಲಮ್ಮ, ಒಳ್ಳೆ ಹುಣ್ಸ್ಕಾಯಿ ತಿಂದು ಮಕ ಹುಳಿ ಹತ್ತಿದ್ರೆ ಹೆಂಗಿಕ್ಕಂತಾರೆ ಹಂಗಿಕ್ಕಂಡವಳೆ, ಒಳ್ಳೆ ಹುಡುಗಿ ಇವಳು. ಅಮ್ಮ ಸರಿ ಅಮ್ಮ, ನಾನು ಡ್ಯೂಟಿಗೆ ಹೋಗ್ಬೇಕು, ಟೈಮ್ ಆಗ್ತೈತೆ. ಸಿಂಚನಮ್ಮ, ನಾನು ನಂಗೆ ಊರಾಗ ಬಿಟ್ಬಿಡಮ್ಮ. ಇಲ್ಲ ಸಿಂಚು, ನನ್ನನ್ನೇನು ದೇವ ಮತ್ತೆ ಇಬ್ಬರನ್ನ ಅಲ್ಲಿ ಬಿಟ್ಬಿಡೆ. ಅಯ್ಯೋ ನಿಮ್ಮಿಬ್ಬರು ಒಂದು ಹಿಂದೆ ಹಾಕೊಂಡು ಹೋಗ್ಬೇಕಾ ನಾನು? ಏ ನಂಗೆ ಎಷ್ಟೋ ಕೆಲಸ ಐತೈತೆ, ಹೋಗ್ರಿ ಬಸ್ಸಾಗ ಹೋಗ್ರಿ ಇಬ್ರು. ಏ ನಡಿಯೇ, ಒಂದ್ ದಿವಸ ಅಲ್ಲಿ ಹಂಗೆ ಬಿಟ್ಬಿಡು, ನಾವು ಓದ್ತೀರಿ. ಬೋಲಾದಲ್ಲ ನೀನು, ನಿನ್ ಗಂಡನ್ ಕಟ್ಬೇಕು ನೋಡು, ಅವಾಗ ದಾರಿಗೆ ಬರ್ತೀಯ ನೀನು. ಹಾ, ಕುತ್ಕೊಂಡು ಅಗಲ್ಗನ್ಸ್ಕೊಂಡು ನಡೀರಿ, ಇಬ್ಬರು ಅಲ್ಲಿ ದಬ್ಬಿಟ್ಟು ಓದ್ತೀನಿ. ನೋಡ್ದೆ ನಮ್ಮ ಇವಳು ಹೆಂಗ್ ಮಾತಾಡ್ತಾಳೆ? ಅಮ್ಮ ನೋಡೆ ನಮ್ಮ ಇವಳು ಹೆಂಗ್ ಮಾತಾಡ್ತಾಳೆ? ಅಮ್ಮ ನೋಡಮ್ಮ ಹೆಂಗಂಗಿಸ್ತಾವಳು ನನ್ನ. ಇದೊಂದು ಚೈಲ್ಡ್ ಚಪಾತಿ ಅಮೇ ಅಮೇ ಅಂತ ನಡಿಯೇ. ಓಹ್, ಅಲ್ಲಿ ದಬ್ಬಿಟ್ಟು ಓದ್ತೀನಿ. ಯಾಕಂದ್ರೆ ಸುಮ್ಮನೆ ಇರಕ್ಕಾಗಲ್ಲೇನೆ? ಯಾವಾಗ ನೋಡ ಅವಳು ಗೋಳೈಕೊಂತ ಇರ್ತೀಯಾ? ಅಯ್ಯೋ ಆಂಟಿಂಗ್ ಗೋಳೈಕೊಂತೀರ, ಅಜ್ಜಿಂಗ್ ಗೋಳೈಕೊಳಕತ್ತೈತಾ? ಆಂಟಿ ಸ್ಟ್ರಾಂಗ್ ಹೋಗೋವ್ರೆ, ಅದಕ್ಕೆ ಗೋಳೈಕೊಂತೀನಿ. ನೋಡ್ದೇನಮ್ಮ ಆಂಟಿ ಅಂತ ಅನ್ನೋದು ನನ್ನನ್ನ? ಓ ನೀನು ಆಂಟಿ ಅಲ್ಲ, ಇನ್ನು ಸ್ವೀಟ್ ಸಿಕ್ಸ್ಟೀನ್ ನಡಿಯೇ.